ಮೋದಿ ಇದರಲ್ಲಿ ಬಂದರು, ಎಲ್ಲಿಗೆ ಬಂದರು? ಗುಜರಾತಲ್ಲಿ ಚೀಫ್ ಮಿನಿಸ್ಟರ್ ಆಗಿ ಬಂದರು. ಮೋದಿಗೆ ಇದ್ದದ್ದು ಸೌಂಡ್ ಕಾಮನ್ ಸೆನ್ಸು. ಸೌಂಡ್ ಅಂದರೆ ಸೌಂಡ್ ಕಾಮನ್ ಸೆನ್ಸು. ಅವ್ರು ಮೊದಲು ಗುಜರಾತಲ್ಲಿ ಬಂದಾಗ, ಮೊಟ್ಟ ಮೊದಲು ಚೀಫ್ ಮಿನಿಸ್ಟರ್ ಆದಾಗ ಅವ್ರು ಮಾಡಿದ ಕೆಲಸ ಏನು ಅಂತ ಅಂದರೆ, ನೀರಿಗೆ ಬಹಳ ಅಭಾವ ಇತ್ತು, ಅಗ್ರಿಕಲ್ಚರ್ ತುಂಬ ಕೆಟ್ಟ ಸ್ಥಿತಿ ಒಳಗಿತ್ತು ಗುಜರಾತ್ನೊಳಗೆ. ಇವರು ಯೋಚನೆ ಮಾಡಿದ್ರು, ಯಾಕೆ ಹೀಗಾಯಿತು? ಕೆರೆ ಕಟ್ಟೆಗಳು ಮಳೆ ಬಂದ ನೀರು ಮೊದಲು ಕೆರೆ ಕಟ್ಟೆಯಲ್ಲಿ ತುಂಬಿಕೊಂಡಿರ್ತಾ ಇತ್ತು, ಭೂಮಿ ಒಳಗಡೆಗೆ ನೀರು ಇಳೀತಾ ಇತ್ತು, ಅದರಿಂದ ಬಾವಿಲಿ ನೀರು ಸಿಗ್ತಾ ಇತ್ತು. ಈ ಅಗ್ರಿಕಲ್ಚರಲ್ಲಿ ಹೊಸ ರೆವಲ್ಯೂಷನ್ ಏನು ಮಾಡಿದ್ರು, ಈ ಕೆಮಿಕಲ್ಸು ಇದನ್ನೆಲ್ಲನೂ ಹಾಕಿ ಹೊಸ ಅಗ್ರಿಕಲ್ಚರ್ ಬಂದಾದಮೇಲೆ ಈ ಕೆರೆ ಕಟ್ಟೆಯಲ್ಲಿದ್ದಂಥ ಗೋಡುಗಳನ್ನು ಹಿಂದೆಲ್ಲನೂ ಬೇಸಿಗೆ ಕಾಲ ಬಂತು ಅಂದರೆ ಆ ಗೋಡುಗಳನ್ನೆಲ್ಲ ಬಗ್ದು ಬಗ್ದು ಬಂದು ಹೊಲಕ್ಕೆ ಹಾಕ್ಬಿಡೋರು ಅದನ್ನು. ಅದು ಗೊಬ್ಬರವೂ ಆಗೋದು, ಆಮೇಲೆ ಕೆರೆ ಕಟ್ಟೆಯಲ್ಲಿ ನೀರು ತುಂಬೋದು, ತುಂಬಿದ ನೀರು ಭೂಮಿ ಒಳಕ್ಕೂ ಇಳಿಯೋದು, ಅಗ್ರಿಕಲ್ಚರ್ಗೂ ಆಗೋದು, ದನ ಕರುಗೂ ಎಲ್ಲ ಕುಡಿಯೋಕ್ಕೂ ಆಗೋದು, ಮನುಷ್ಯರಿಗೆ ಕುಡಿಯೋಕ್ಕೂ ಆಗ್ತಾಯಿತ್ತು. ಆಮೇಲೆ ಇದನ್ನೆಲ್ಲ ಮಾಡೋದು ಬಿಟ್ಬಿಟ್ರು, ಸೋಮಾರಿತನ ಕಲಿಸಿದ್ರು ಜನಗಳಿಗೆ. ಪರಿಣಾಮ ಏನಾಯಿತು ಅಂತಂದರೆ ಮಳೆ ಬಂದದ್ದೆಲ್ಲ ನೀರು ಕೊಚ್ಕೊಂಡೇ ಹೋಗ್ಬಿಡ್ತಾಯಿತ್ತು. ಮೋದಿ ಬಂದು ಮೊಟ್ಟ ಮೊದಲು ಕೆಲಸ ಏನು ಮಾಡಿದ್ರು ಅಂತ ಅಂದರೆ, ಸರ್ಕಾರದ ಇನಿಷಿಯೇಟಿವ್ನೊಳಗೆ ಹಳೇ ಕಟ್ಟೆ ಕೆರೆಗಳ ಎಲ್ಲನೂ ಗೋಡೆ ಎಲ್ಲ ತೆಗೆಸಿದ್ರು. ಆಮೇಲೆ ರೈತರಿಗೆಲ್ಲ ಹೇಳಿದರು, ನೀವು ಹೊಸ ಕಟ್ಟೆ ಕಟ್ಟಬೇಕು, ನೀರನ್ನು ಹರಿದು ಹೋಗೋದಕ್ಕೆ ಬಿಡಬಾರ್ದು ನೀವು ಹಾಗೆ ಅಂತ ಮಾಡಿ ಅಗ್ರಿಕಲ್ಚರನ್ನ ಇಂಪ್ರೂವ್ ಮಾಡಿಬಿಟ್ರು ಅವರು. ಆಮೇಲೆ ಇನ್ನೊಂದೇನು ಮಾಡಿದ್ರು ಅಂತಂದರೆ, ಈ ಸರ್ದಾರ್ ಸರೋವರ ಅಂತ ಇವಾಗ ಏನಿದೆಯಲ್ಲ, ಏಕತಾ ಪ್ರತಿಮೆ ಅಂತ ಇದೆಲ್ಲ ಮಾಡಿದ್ರಲ್ಲ, ಅದಕ್ಕೆ ನರ್ಮದಾ ಡ್ಯಾಮ್ಗೆ ಸರ್ದಾರ್ ಸರೋವರ ಅಂತ ಹೆಸರು ಇವಾಗ ಇಟ್ಟಿರುವುದು. ನರ್ಮದಾ ನದಿ ಮಧ್ಯಪ್ರದೇಶದಲ್ಲಿ ಹುಟ್ಟುತ್ತೆ. ಆದರೂ ಅದಕ್ಕೆ ಕಾಂಟ್ರಿಬ್ಯೂಟು ಆಗೋದು ಸ್ವಲ್ಪ ರಾಜಸ್ಥಾನದ ಕಡೆಯಿಂದಲೂ ಬರುತ್ತೆ, ಸ್ವಲ್ಪ ಮಹಾರಾಷ್ಟ್ರದಿಂದಲೂ ಬರುತ್ತೆ, ಮಧ್ಯಪ್ರದೇಶದಿಂದ ಜಾಸ್ತಿ ಬರುತ್ತೆ ನೀರು. ಅದು ಇಲ್ಲಿ ತನಕ ಬಂತು. ಈಗೇನು ಡ್ಯಾಮ್ ಕಟ್ಟಿದಾರಲ್ಲ ಅಲ್ಲಿ ತನಕ ನೀರು ಬಂತು. ಮೋದಿ ಒಂದು ಕೆಲಸ ಮಾಡಿದ್ರು, BJP chief minister ಆದವ್ರು ಇವರೊಬ್ಬರನೇ. ಆದರೆ ಆ ಕಡೆ ಮಹಾರಾಷ್ಟ್ರದೊಳಗೂ ಕಾಂಗ್ರೆಸ್ ಇತ್ತು, ಮಧ್ಯಪ್ರದೇಶದಲ್ಲೂ ಕಾಂಗ್ರೆಸ್ ಇತ್ತು, ರಾಜಸ್ಥಾನದಲ್ಲೂ ಕಾಂಗ್ರೆಸ್ ಇತ್ತು. ಅವರನ್ನೆಲ್ಲನೂ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರು, ನೋಡಿ ನೀರು ಸಮುದ್ರಕ್ಕೆ ಹೋಗ್ತಾ ಇದೆ, ನಮ್ಮ ಸ್ಟೇಟಿಗೆ ನೀರು ಏನು ಬರುತ್ತೆ ಅದನ್ನು ನಾವು ಡ್ಯಾಮ್ ಕಟ್ತೀವಿ, ಆ ಡ್ಯಾಮ್ ಕಟ್ಟೋದಕ್ಕೆ ನೀವೇನು ತರಲೆ ಮಾಡಬಾರ್ದು ಅಂತ. ನಾವು ಬಿಡೋದಿಲ್ಲ ನಿಮಗೆ, ನೀವು ಕಟ್ಟಕೂಡ್ದು ಅಂದರು. ಅವ್ರು ಹೇಳಿದ್ರು ನೋಡಿ, ಅವ್ರಿಗೊಂದು ಆಸೆ ತೋರಿಸಿದ್ರು ಇವರು, ಆ ಡ್ಯಾಮ್ ಕಟ್ತೀವಲ್ಲ, ಆ ಡ್ಯಾಮ್ನಿಂದ ನಾವು ತೆಗೆಯುವಂಥ ನೀರಿಗೆ ಜನರೇಟರ್ ಇಟ್ಬಿಡೋಣ, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ಆ ಎಲೆಕ್ಟ್ರಿಸಿಟಿ ಒಳಗೆ ರಾಜಸ್ಥಾನಕ್ಕಿಷ್ಟು, ಮಧ್ಯಪ್ರದೇಶಕ್ಕಿಷ್ಟು, ಆಮೇಲೆ ಮಹಾರಾಷ್ಟ್ರಕ್ಕಿಷ್ಟು, ಇಷ್ಟು ಹಂಚಿಕೆನ ನಾವು ಒಪ್ಕೋತೀವಿ, ಅಗ್ರಿಮೆಂಟಿಗೆ ನಾವು ಸೈನ್ ಮಾಡ್ತೀವಿ, ನಿಮ್ಗೆ ಎಲೆಕ್ಟ್ರಿಸಿಟಿ ಸಿಕ್ಕುತ್ತೆ, ಸಮುದ್ರಕ್ಕೆ ಹೋಗೋ ನೀರನ್ನು ನಾವು ಉಪಯೋಗಿಸ್ಕೊತೀವಿ, ಇದರಲ್ಲಿ ಏನಿದೆ ಅಂತಂದರು. ಅವರೆಲ್ಲ ಹಾಂ ಸರಿ ಸರಿ ಅಂತ ಒಪ್ಕೊಂಡ್ರು ಅವರು. ಈಗ ಅಲ್ಲಿಂದ ತುಂಬ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ನಾನು ಆ ಡ್ಯಾಮ್ಗೂ ಒಳಗಡೆ ಎಲ್ಲ ಹೋಗಿ ನಾನು ನೋಡಿದ್ದೀನಿ ಅದನ್ನು. ಎಷ್ಟು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತಲ್ಲ ಅದು ಅವ್ರಿಗೆ ಕೊಟ್ಬಿಟ್ರು ಮೋದಿ. ಆ ಉಳಿದ ನೀರನ್ನು ಕಾಲುವೆ ಎಲ್ಲ ಕಟ್ಟಿ ಕಚ್ಚು ತನಕಲೂ ಅದನ್ನು ಕಳಿಸಿದ್ರು. ಅದನ್ನು ಆ ಕಾಲುವೆಯಲ್ಲಿ ಹೋಗುವಾಗ ಬಿಸಿಲಿಗೆ ನೀರು ಆವಿಯಾಗಿ ಹೋಗಬಾರ್ದು, ನೀರು ಒಳಗೆ ಹೋಗಬಾರ್ದು, ಎಲ್ಲ ಸಿಮೆಂಟ್ ಮಾಡಿ ಮೇಲ್ಗಡೆ ಗ್ಲಾಸನ್ನು ಹಾಕಿ ಆ ಗ್ಲಾಸ್ಗೆ ಆ ಬಿಸಿಲಿಗೆ ಬರುವಂಥ ಈ ಇದ್ರದ ಸೋಲಾರ್ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದನ್ನು ಮಾಡಿಬಿಟ್ರು ಅವರು ಅದರಿಂದ. ಹೀಗಾಗಿ ಅಲ್ಲಿ ಗುಜರಾತಲ್ಲಿ ವಾಟರ್ ಪ್ರಾಬ್ಲಮನ್ನೆಲ್ಲ ಸಾಲ್ವ್ ಮಾಡಿದ್ರು. ಆಮೇಲೆ ಇನ್ನೇನು ಮಾಡಿದ್ರು, ಕಚ್ಚಿನಲ್ಲಿ ಆ ಸಮುದ್ರದ ಕಡೆಯಿಂದ ಭಾಳ ಜೋರಾಗಿ ಗಾಳಿ ಬೀಸುತ್ತೆ, ಈಗಲೂ ಗಾಳಿ ಬೀಸುತ್ತೆ. ಇದನ್ನು ಮೋದಿ ಯೋಚನೆ ಮಾಡಿದ್ರು, ಈ ವಿಂಡ್ ಎಲೆಕ್ಟ್ರಿಸಿಟಿ ನಾವು ಯಾಕೆ ಮಾಡಬಾರ್ದು ಅಂತವ. ಎಕ್ಸ್ಪೆರಿಮೆಂಟ್ಗೆ ಕೆಲವು ವಿಂಡ್ ಇದನ್ನು ಹಾಕಿದ್ರು ಅವರು, ತುಂಬ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗೋಕ್ಕೆ ಶುರುವಾಯಿತು. ಆವಾಗ ಇಂಡಸ್ಟ್ರಿಯಲಿಸ್ಟ್ಗೆ ಹೇಳಿದ್ರು, ನೋಡಿ ನೀವೆಲ್ಲ ಬನ್ನಿ, ಬೇಕಾದ ಕಡೆಯಲ್ಲಿ ನೀವೆಲ್ಲನೂ ವಿಂಡ್ ಮಿಲ್ ಹಾಕ್ಬಿಡಿ, ನೀವು ಇದನ್ನೆಲ್ಲನೂ ಪ್ರೊಡ್ಯೂಸ್ ಮಾಡಿ ನೀವು. ಅಲ್ಲಿ ನಾವು ಇದನ್ನು ಎಲೆಕ್ಟ್ರಿಸಿಟಿನ ಕಲೆಕ್ಟ್ ಮಾಡೋಕ್ಕೆ ನಾವು ಅಲ್ಲೆಲ್ಲ ಸೆಂಟರ್ಸ್ ಇಟ್ಟಿದ್ದೀವಿ, ನೀವು ಅಲ್ಲಿಗೆ ಕೊಟ್ಟುಬಿಡಿ, ನೀವು ಎಷ್ಟು ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀರಾ ಅಲ್ಲಿ ಅಕೌಂಟ್ ಸಿಕ್ಕುತ್ತೆ ಅದರೊಳಗೆಲ್ಲ ನಮಗೆ. ಅದನ್ನು ನಮ್ಮ ಖರ್ಚಿನೊಳಗೆ ನಾವು ತಂದು ಎಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳು ಇದೆಯೋ ಅಲ್ಲಿಗೆ ಬಂದು ನಿಮಗೆ ಕೊಟ್ಬಿಡ್ತೀವಿ, ಅಷ್ಟು ಎಲೆಕ್ಟ್ರಿಸಿಟಿ ಕೊಡ್ತೀವಿ, ನಿಮಗೆ ಫ್ರೀ ಟ್ರಾನ್ಸ್ಮಿಷನ್ ಎಲ್ಲ ಸಿಕ್ಕುತ್ತೆ, ನೀವು ಅದಕ್ಕೆ ಹಾಕಿ ದುಡ್ಡನ್ನು ಅಂತ ಅಂದರು. ಹೌದು ಒಳ್ಳೇದಲ್ಲ ಅಂತ ಇಂಡಸ್ಟ್ರಿಯಲಿಸ್ಟ್ ಅಲ್ಲಿ ಹಾಕಿದ್ರು ದುಡ್ಡನ್ನು, ಅಲ್ಲಿ ಪ್ರೊಡ್ಯೂಸ್ ಮಾಡೋದು ಎಲೆಕ್ಟ್ರಿಸಿಟಿನ, ಅದನ್ನು ಇವರು ಇಲ್ಲಿಗೆ ಟ್ರಾನ್ಸ್ಮಿಟ್ ಮಾಡೋದು, ಇವ್ರಿಗೆ ಕೊಡೋದು. ಹೀಗಾಗಿ ಗುಜರಾತಲ್ಲಿ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ಮೇ ಇಲ್ಲ. ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಬರೋಕ್ಕೆ ಶುರುವಾದರು ಇದರಲ್ಲೆಲ್ಲ. ಅವಾಗ ಕಾಂಗ್ರೆಸ್ನವರೆಲ್ಲ ಏನು ಹೊಡ್ಕೊಳ್ಳೋಕೆ ಶುರು ಮಾಡಿದ್ರು ಅಂದ್ರೆ, ಇವನು ಇದು ಇವನು ಕ್ಯಾಪಿಟಲಿಸ್ಟ್ ಮಾಡ್ತಾ ಇದ್ದಾನೆ, ಇದು ಬಡವರಿಗೇನೂ ಮಾಡ್ತಾ ಇಲ್ಲ ಹಾಗೆ ಅಂತ. ಅರೆ ಕ್ಯಾಪಿಟಲಿಸ್ಟು ಹೊರಗಡೆಯಿಂದ ಬಂದವನು ದುಡ್ಡು ಹಾಕಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿ ಇಂಡಸ್ಟ್ರಿ ತಯಾರು ಮಾಡಿದ್ರೆ ತಾನೇ ಜಾಬ್ಸ್ ಕ್ರಿಯೇಟ್ ಆಗೋದು.
ಅವನು ಹೆಚ್ಚಿಗೆ ಟ್ಯಾಕ್ಸ್ ಕೊಟ್ಟರೆ ತಾನೇ ಸರ್ಕಾರದಲ್ಲಿ ಬೇರೆದು ಖರ್ಚು ಮಾಡೋದು ಶುರು ಮಾಡೋದು. ಈ ಥರ ಅವರು ಡೆವಲಪ್ಮೆಂಟ್ ಎಲ್ಲ ಮಾಡಿ 3 ಎಲೆಕ್ಷನ್ ಒಳಗೆ ಕಂಪ್ಲೀಟಾಗಿ ಅವರೇ ಗೆದ್ದರು. ಆಮೇಲೆ ಯಾವ ರೀತಿ ಬಂದರು ಸಹ 2014ರೊಳಗೆ ಅಂತ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ ಇದರೊಳಗೆಲ್ಲ. ಆವಾಗಲೇ ನಾನು ಗುಜರಾತಲ್ಲಿ 6 ವರ್ಷ ನಾನು ಕೆಲಸ ಮಾಡ್ತಾಯಿದ್ದೆ. ಎಲ್ಲಿ ಈ ಆನಂದದ ಹತ್ತಿರ ಸರ್ದಾರ್ ವಲ್ಲಭಾಯ್ ಪಟೇಲ್ ಯೂನಿವರ್ಸಿಟಿಲಿ ನಾನು 6 ವರ್ಷ ಕೆಲಸ ಮಾಡ್ತಾಯಿದ್ದೆ. ಗುಜರಾತಿಗಳ ಸ್ವಭಾವ ಏನು ಇದು ಎಲ್ಲನೂ ಅವರಿಗೆ ಗೊತ್ತು, ಇದು ನನಗೆ ಗೊತ್ತಿತ್ತು. ಆಮೇಲೂ ನನಗೆ ಕಾಂಟ್ಯಾಕ್ಟ್ ಇದೆ ಗುಜರಾತಲ್ಲಿ, ಈಗಲೂ ಕಾಂಟ್ಯಾಕ್ಟ್ ಇದೆ. ನಾನು ಮೊನ್ನೆ ಮೊನ್ನೆ ಗುಜರಾತ್ಗೆ ಹೋಗಿದ್ದೆ, ಒಂದು ಅವಾರ್ಡು ಕೊಟ್ಟರು ನನಗೆ ಸಾಹಿತ್ಯದನ್ನು. ಹೋದಾಗ ನಾನು ಬರೀ ಹೋದೋನು ಅವಾರ್ಡು ಇಸ್ಕೊಂಡು ವಾಪಸ್ ಬರೋದಲ್ಲ, ಸುತ್ತಮುತ್ತ ಸ್ವಲ್ಪ ಸಂಚಾರ ಮಾಡಿ ಜನಗಳ ಹತ್ರ ಮಾತಾಡಿ ಈ ಹೇಗೆ ಹೇಗೆ ನಡೀತಾ ಇದೆ ಅಂತ ಅನ್ನೋದೆಲ್ಲ ನಾನು ತಿಳ್ಕೊತಾ ಇದ್ದೀನಿ ಅದರೊಳಗೆಲ್ಲನೂ. ಸೊ ನಿಜವಾದ ಲೀಡರ್ ಅಂತಂದರೆ ಇದು ಮೋದಿ ಒಬ್ಬರೇನೆಯ. ಧೈರ್ಯವಾಗಿ ಮಾಡುವಂಥವ್ರು ಅಂದರೆ ಮೋದಿ ಒಬ್ಬರೇನೆಯ. ಅದನ್ನು ಇಡೀ ದೇಶಕ್ಕೆ ಅನ್ವಯಿಸಿದ್ದಾರೆ ಇವಾಗ ಅಷ್ಟೇ.